ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, Hyundai i10, 2010 model.
Okay.
Second owner ಇದೆ. 1.1 Magna.
ಏನು ಸರ್?
1.1 Magna ಅದು.
Okay, Magna, okay.
ಹ್ಞೂ, ಮ್ಯಾಗ್ನಾ ಮ್ಯಾಗ್ನಾ.
ಹಾಂ.
ಹಾಂ, ಸೆಕೆಂಡ್ ಓನರ್ ಇದೆ.
ತೊಗೊಳೋರು?
74,000 run ಆಗಿದೆ ಗಾಡಿ.
ಓಕೆ.
ಹಾಂ.
74,000 ಗಾಡಿ ರನ್ನಿಂಗ್ ಆಗಿದೆ, ಸೆಕೆಂಡ್ ಓನರ್ ಆಗಿದ್ದೀರಾ, ತೊಗೊಳೋರು ತರ್ಡ್ ಓನರಾ?
ಹ್ಞೂ, ಗಾಡಿ ಹೌದು. ಹೌದು, ತೊಗೊಳ್ಳೋರು ಥರ್ಡ್ ಓನರ್ ಇದೆ.
Okay sir.
FC ಇನ್ನೂ ಆಗಸ್ಟು 2025ರವರೆಗೂ ಇದೆ.
ಹಾಂ.
ಇನ್ಶೂರೆನ್ಸು ಈ ತಿಂಗಳು ಎಕ್ಸ್ಪೈರ್ ಆಗ್ತಾಯಿದೆ.
ಓಕೆ.
ಗಾಡಿ ಬಂದು ಡೆಲ್ಲಿ ರಿಜಿಸ್ಟ್ರೇಷನ್ನು.
ಹಾಂ.
ಗಾಡಿ ಇಲ್ಲಿ ಬೆಂಗಳೂರಲ್ಲೇ ಡ್ರೈವ್ ಆಗಿರೋದು.
ಓಕೆ.
NOC ಸಿಗುತ್ತೆ.
ಓಕೆ.
ಪ್ರೈಸ್ ಬಂದು 185 ಹೇಳ್ತಾ ಇದ್ದೀನಿ, ಎಲ್ಲ with Karnataka number, with transfer.
ಹಾಂ ಹಾಂ.
ಇಲ್ಲ, ವಿತ್ ಬರೀ NOC ಬೇಕು ಅಂದ್ರೂ ಒಂದು 145ಗೆ ಕೊಟ್ಬಿಡ್ತೀನಿ. ಗಾಡಿ ತುಂಬ ಝೀರೋ ಎಕ್ಸ್ಪೆನ್ಸ್ ಕಂಡೀಷನಲ್ಲಿದೆ.
ಓಕೆ sir. NOC ಮಾತ್ರ ಬೇಕಂದರೆ 145 ಕೊಡ್ತೀರಾ, ಇವಾಗ ಕರ್ನಾಟಕದ ಇದು ಮಾಡ್ಕೋಬೇಕಂತಂದರೆ 180 ಕೊಡ್ತೀನಿ ಅಂದ್ರೆ?
ಹ್ಞೂ, 185.
185.
ಹೌದು.
ಓಕೆ ಸರ್, ಇನ್ಸೂರೆನ್ಸ್ ಅದೇನು ಲ್ಯಾಪ್ಸ್ ಆಗಿರೋದು ಕಟ್ಟಿ ಕೊಡ್ತೀರಾ ಹೆಂಗೆ ಸರ್?
ಹ್ಞೂ.
ಅದು ಇವಾಗ ಅದರಲ್ಲಿ ಕೂಡಿಸಿ ಹೇಳಿದ್ರೆ ಅಮೌಂಟ್ ಹೆಂಗೆ ಕೊಡೋದು?
ಇಲ್ಲ, ಅದು ಕೂಡಿ ಹೇಳಿಲ್ಲ.
ಹಾಂ.
ಬೇಕಾದರೆ ರೇಟು ಡೀಲ್ ಆದರೆ ಹೆಚ್ಚು ಕಡಿಮೆ ಅದ್ರ ಬಗ್ಗೆ ಡಿಸೈಡ್ ಮಾಡೋಣ.
ಅದ್ರ ಬಗ್ಗೆ ಚಾರ್ಜ್ ಮಾಡ್ತೀರಾ?
ಹೌದು.
ಓಕೆ ಸರ್, ಇದಕ್ಕೆ ಇಂಟೀರಿಯರ್ ಎಲ್ಲ ಏನೇನು ಬರ್ತದೆ ಸರ್ ನಿಮ್ಮ ಗಾಡಿಗೆ?
ಹ್ಞೂ. ಇಂಟೀರಿಯಲ್ಲಿ ಸಿಸ್ಟಮ್ ಇದೆ.
ಹಾಂ.
ನಾರ್ಮಲ್ ಸಿಸ್ಟಮ್ ಇದೆ.
ಓಕೆ.
ಪವರ್ ಸ್ಟೇರಿಂಗ್, ನಾಲ್ಕು ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋಸು, ಪವರ್ ಸ್ಟೇರಿಂಗು, AC ಎಲ್ಲ ಬರುತ್ತೆ.
ಹಾಂ. okay.
ಗಾಡಿ ತುಂಬ ನೀಟಿದೆ, ಏನೂ ರಸ್ಟಿಂಗ್ ಇಲ್ಲ, ರೀಪ್ಲೇಸ್ಮೆಂಟ್ ಇಲ್ಲ.
ಓಕೆ. ಹಾಂ, ಆಕ್ಸಿಡೆಂಟು, ರೀಪೇಂಟು?
ಏನೂ ಇಲ್ಲ.
ಹಾಂ.
ಬರೀ ಹಿಂದ್ಗಡೆ ಬಂಪರ್ ಲೈಟ್ ಸ್ಕ್ರ್ಯಾಚ್ ಇದೆ ಅಷ್ಟೇ.
ಓಕೆ.
ಫೋಟೋಸಲ್ಲಿ ನೋಡ್ಬೋದು.
ಹಾಂ.
ಆಮೇಲೆ ಟೈರೂ 85% ಟೈರ್ ಇದೆ.
ಓಕೆ.
ಇಂಜಿನ್ ತುಂಬ ಸ್ಮೂತ್ ಇದೆ.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ ಸರ್?
ಹ್ಞೂ. ಎಕ್ಸ್ಟ್ರಾ ಏನಿಲ್ಲ, ಒರ್ಜಿನಲ್ ಕಂಡೀಷನಲ್ಲಿದೆ.
ಎಕ್ಸ್ಟ್ರಾ ಏನು ಹಾಕ್ಸಿಲ್ಲ?
ಇಲ್ಲ ಇಲ್ಲ.
Okay sir.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ತಂದ್ರಲ್ಲ?
ಇಲ್ಲ ಇಲ್ಲ, ಎಕ್ಸ್ಟ್ರಾ ಏನೂ ಇಲ್ಲ.
ಓಕೆ.
ಇಂಟೀರಿಯರ್ ಲೆದರ್ ಸೀಟ್ ಇದೆ. ಹ್ಞೂ.
ಓಕೆ ಸರ್, ಮೈಲೇಜಲ್ಲಿ ಏನು ಕೊಡುತ್ತೆ ಸರ್ ತಮ್ಮ ಗಾಡಿ ಇವಾಗ?
ಸರ್, ಮೈಲೇಜು ನಿಮಗೆ ಇದು ಒಂದು 18ರಿಂದ 20ವರೆಗೂ ಕೊಡುತ್ತೆ ಸರ್.
18 ಪ್ಲಸ್, 18 ಪ್ಲಸ್ ಕೊಡುತ್ತೆ.
ಹ್ಞೂ, 18+ ಕೊಡುತ್ತೆ.
ಓಕೆ ಸರ್, ಇವಾಗ ನೆಗೆಶ್ವಲ್ ಏನು ಮಾಡ್ತೀರಿ ಸರ್?
ಹ್ಞೂ, ಸಸ್ಪೆನ್ಷನ್ ಗಿಸ್ಪೆನ್ ಇಲ್ಲ, ಬೆಸ್ಟ್ ಪ್ರೈಸು ಹೇಳ್ತಾ ಇರೋದು.
ಹಾಂ, ಹೇಳಿ ಸರ್.
ಹಾಂ, ಆ್ಯಕ್ಚುಲಿ 2 ಲ್ಯಾಕ್ ಹೇಳ್ತಾ ಇದ್ದೆ. ನಾನು ಎಲ್ಲ ಬೆಸ್ಟ್ ಪ್ರೈಸ್ ಹೇಳಿದ್ದೀನಿ.
ಇವಾಗ ನೀವು ಕೊಡೋ ರೇಟ್ ಹೇಳಿದ್ರೆ 1,85,000.
ಹ್ಞೂ, ಹೌದು.
ಓಕೆ ಸರ್, ಇವಾಗ ಬಂದರೆ ಏನು ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹ್ಞೂ.
ಸ್ಮಾಲ್ ನೆಗೆಶಿಬಲ್ ಏನು ಇದೇ ರೇಟಿಗೆ ಕೊಡ್ತೀರಾ ಅಂತ?
ಸ್ಮಾಲ್ ನೆಗೋಷಿಯಬಲ್ ಮಾಡೋಣ. ಒಳ್ಳೆ ತುಂಬ ಡಿಫ್ರೆನ್ಸಿಗೆ ಬಂದರೆ ಅಂಥವ್ರಿಗೆ ಎಂಟರ್ಟೈನ್ ಮಾಡೋದಿಲ್ಲ.
ಓಕೆ, ಸ್ಮಾಲ್ ನೆಗೆಶಿಬಲ್ ಅಷ್ಟೇ ಮಾಡ್ತೀರಾ?
ಹ್ಞೂ, ಸ್ಮಾಲ್ ನೆಗೋಷಿಯೇಷನ್ ಇಂಟ್ರೆಸ್ಟ್ ಇರೋರು ತೊಗೋಬೇಕು ಅಂತ ಇದ್ದರೆ ಇದು ಮಾಡ್ಬೋದು.
ಹಾಂ.
ಆ ಥರ ಈ ಡೀಲರ್ಗಳು ಆ ಥರ ರೀಪ್ಲೇಸ್ಮೆಂಟು, ಟ್ಯಾಂಪರಿಂಗು ಅದು ಇದು ಆ ಥರ ಗಾಡಿ ಇಲ್ಲ ಇದು.
ಹಾಂ ಹಾಂ ಹಾಂ
ಹ್ಞೂ, ತುಂಬ ಜೆನ್ಯೂನ್ ವೆಹಿಕಲ್ಲು.
ಓಕೆ.
ಹ್ಞೂ.
Hyundai i10 ಇದು?
ಹ್ಞೂ, Hyundai i10 Magna.
Magna, okay sir. ಇದೇನಾ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಹ್ಞೂ, ಹೌದು, ಇದೇ ನನ್ನ ಕಾಂಟ್ಯಾಕ್ಟ್ ನಂಬರು.
ಓಕೆ, ತಮ್ಮ ಲೊಕೇಶನ್ ಸರ್?
ಸರ್, ನಮ್ಮ ಲೊಕೇಶನ್ ಬಂದು ಬ್ಯಾಂಗ್ಳೂರು ಯಶವಂತಪುರ.
ಓಕೆ.
ಹ್ಞೂ.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಸರಿ ಸರಿ, okay.
Okay sir, thank you.